ಸಂತ ಮದರ್ ತೆರೆಸಾ ವಿಚಾರ ವೇದಿಕೆ ಮಂಗಳೂರು ಇದರ ಆಶ್ರಯದಲ್ಲಿ ಕಥೋಲಿಕ ಸಭಾ ಮಂಗಳೂರು ಪ್ರದೇಶ್ ರಿಜಿಸ್ಟರ್ ಇವರ ಸಹಕಾರದೊಂದಿಗೆ ಸೌಹಾರ್ದ ಕ್ರಿಸ್ಮಸ್ ಉತ್ಸವದ ಕಾರ್ಯಕ್ರಮದ ವಿವರವನ್ನು ಇವತ್ತು ಪತ್ರಿಕಾ ಮಾಧ್ಯಮದವರ ಮುಂದೆ ಇಡಲಿಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂತ ಮದರ್ ತೆರೆಸಾ ವಿಚಾರ ವೇದಿಕೆಯ ಅಧ್ಯಕ್ಷರಾದ ಆ, ಮಾನ್ಯ ರಾಯ್ ಸರ್ ಇಲ್ಲಿ ಇದ್ದಾರೆ, ಅವರನ್ನು ನಾನು ಸ್ವಾಗತಿಸಿದ್ದೇನೆ. ಹಾಗೂ ನಮ್ಮ ಕಾ- ಪ್ರಧಾನ ಕಾರ್ಯದರ್ಶಿ ಸಂತ ಮದರ್ ತೆರೆಸಾ ವಿಚಾರ ವೇದಿಕೆಯ ಸುನಿಲ್ ಕುಮಾರ್ ಬಾಜನ್ ಅವರನ್ನು ನಾನು ಸ್ವಾಗತಿಸಿದ್ದೇನೆ. ಕಥೋಲಿಕ ಸಭಾ ಮಂಗಳೂರು ಪ್ರದೇಶದ ಅಧ್ಯಕ್ಷರಾದ ಮ- ಆ, ಸಂತೋಷ್ ಡಿಸೋಜ ಅವರನ್ನು ನಾನು ಸ್ವಾಗತಿಸಿದ್ದೇನೆ. ಹಾಗೆ ನಮ್ಮ ವೇದಿಕೆಯಲ್ಲಿ ರೈಮನ್ ಖಾನ್ ಪಂಚಾಯತ್ ಬೈಲ್ ಹಾಗೂ ಸ್ಟ್ಯಾನ್ಲಿ ಭಟ್ವಾಡ್, ಸಮರ್ಥ್ ಭಟ್ ಅವರನ್ನು ನಾನು ಸ್ವಾಗತಿಸ್ತೇನೆ. ಹಾಗೆ ನಿಮ್ಮ ಇಲ್ಲಿ ನೆರೆದಿರುವ ಎಲ್ಲ ಪತ್ರಿಕಾ ಆ, ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮದವರನ್ನು ನಿಮ್ಮನ್ನು ನಾನು ಸ್ವಾಗತಿಸ್ತಿದ್ದೇನೆ. ನಮ್ಮ ಕ್ರಿ- ಸೌಹಾರ್ದ ಕ್ರಿಸ್ಮಸ್ ಉತ್ಸವದ ಬಗ್ಗೆ ನಾವು ಎಲ್ಲರನ್ನು ಒಟ್ಟಿಗೆ ಸೇರಿ ಕ್ರಿಸ್ಮಸ್ ಉತ್ಸವವನ್ನು ಆಚರಣೆ, ಎಲ್ಲ ಬಾಂಧವರನ್ನು ಒಟ್ಟಿಗೆ ಸೇರಿ ನಾವು ಕ್ರಿಸ್ಮಸ್ ಸಮಾರಂಭವನ್ನು ಆಚರಣೆ ಮಾಡಲಿಕ್ಕೆ ನಾವು ಎಲ್ಲ ಕಾರ್ಯಕ್ರಮವನ್ನು ನಾವು ಹದಿಮೂರು ಹಾಗೂ ಹದಿನಾಲ್ಕು ರಂದು ನಾವು ಹಮ್ಮಿಕೊಂಡಿದ್ದೇವೆ. ಇವರ ಸಂಪೂ ಇದರ ಸಂಪೂರ್ಣ ವಿವರವನ್ನು ಈಗ ನಮ್ಮ ಸಂತ ಮದರ್ ತೆರೆಸಾ ವಿಚಾರ ವೇದಿಕೆ ಪ್ರಧಾನ ಕಾರ್ಯದರ್ಶಿಯಾದಂಥ ನಮ್ಮ ಸುನೀಲ್ ಕುಮಾರ್ ಬಜಾಲ್ ಅವರು ತಮ್ಮ ಮುಂದೆ ಇಡಲಿದ್ದಾರೆ.
ಆತ್ಮೀಯ ಆತ್ಮೀಯ ಪತ್ರಕರ್ತ ಮಿತ್ರರೇ, ಪ್ರಥಮತವಾಗಿ ತಮ್ಮ ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾ, ವೇದಿಕೆಯಲ್ಲಿ ನಮ್ಮ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಅಧ್ಯಕ್ಷರಾದಂಥ ರಾಯ್ ಕ್ಯಾಸ್ಟೋಲಿನ ಹಾಗೂ ಇತರ ನಮ್ಮ ಪದಾಧಿಕಾರಿ ಅವರನ್ನು ಕೂಡ ಸ್ವಾಗತಿಸ್ತಾ, ಒಂದು ಬಹಳ ಮುಖ್ಯವಾಗಿ ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಡಿಸೆಂಬರ್ ತಿಂಗಳು ಬಂತಂತ ಹೇಳಿದರೆ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಜಗತ್ತಿನಾದ್ಯಂತ ಇವತ್ತು ಸಂಭ್ರಮಿಸ್ತಾ ಇದ್ದಾರೆ ಎಲ್ಲ ದೇಶಗಳಲ್ಲೂ. ಅದರ ಭಾಗವಾಗಿಯೇ ಡಿಸೆಂಬರ್ ಒಂದು ಅಂತ ಬಂದ ಕೂಡಲೇ ಇವತ್ತು ಮಂಗಳೂರಲ್ಲೂ ಕೂಡ ಹಲವಾರು ಕಡೆಗಳಲ್ಲೂ ಕೂಡ ಕಾರ್ಯಕ್ರಮ ಆಗ್ತಾ ಇದೆ. ಅದರ ಭಾಗವಾಗಿ ನಾವುಗಳು ಕೂಡ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಕಳೆದ ಹಲವಾರು ವರ್ಷಗಳಿಂದ ಈ ರೀತಿ ಒಂದು ಹಬ್ಬಗಳನ್ನು ನಾವು ಬಹಳ ಮುಖ್ಯವಾಗಿ ನಾವೊಂದು ಈ ಹಬ್ಬಗಳನ್ನು ಮಾಡುವಾಗ ನಮಗೊಂದು ಬಹಳ ಪ್ರಮುಖವಾದಂಥ ನಮ್ಮ ಉದ್ದೇಶ ಇದೆ. ಈ ಉದ್ದೇಶ ಏನಂದರೆ, ನಾವು ಹೇಳುವಂಥದ್ದು ಸರ್ವ ಧರ್ಮದ ಹಬ್ಬಗಳು ಸರ್ವ ಜನತೆಯ ಹಬ್ಬ ಆಗಬೇಕು. ಇದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ಒಳಗಡೆ ಎಲ್ಲ ಕಡೆಗಳಲ್ಲೂ ಕೂಡ ಈ ಸೌಹಾರ್ದತೆಯನ್ನು, ಪ್ರೀತಿಯನ್ನು, ಶಾಂತಿ ಸೌಹಾರ್ದತೆಯನ್ನು ಬಯಸ್ತಕ್ಕಂಥ ಜನಗಳು ಆಶಯ ಇದಾಗಿದೆ. ಆ ಭಾಗವಾಗಿ ನಾವುಗಳು ಕಳೆದ ಹಲವು ವರ್ಷಗಳಿಂದ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಇಂಥ ಹಬ್ಬಗಳನ್ನು ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಈ ಬಾ ಈ ಬಾರಿ ಕೂಡ ಈ ಸೌಹಾರ್ದ ಕ್ರಿಸ್ಮಸ್ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮಗೆ ಇವತ್ತು ಸಾಥ್ ಕೊಟ್ಟಿರ್ತಕ್ಕಂಥದ್ದು ಈ ಜಿಲ್ಲೆಯ ಒಂದು ಪ್ರಬಲ ಯುವಜನ ಸಂಘಟನೆ ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ್, ಈ ಸಂಘಟನೆಯನ್ನು ನಮಗೆ ಇವತ್ತು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಡಿಸೆಂಬರ್ ಹದಿಮೂರು ಮತ್ತು ಹದಿನಾಲ್ಕು ಎರಡು ದಿವಸಗಳ ಕಾಲ ನಮ್ಮ ಮಂಗಳೂರಿನ ಕದ್ರಿ ಪಾರ್ಕಿನಲ್ಲಿ ನಾವು ಸಂಜೆ ಒಂದು ಎರಡೂವರೆ ಮೂರು ಗಂಟೆಗೆ ಪ್ರಾರಂಭ ಆದರೆ ಒಂದು ರಾತ್ರಿ ಒಂಬತ್ತು ಒಂಬತ್ತುವರೆ ಗಂಟೆಯವರೆಗೆ ನಮ್ಮ ನಿರಂತರವಾದಂಥ ಒಂದು ಕಾರ್ಯಕ್ರಮಗಳನ್ನು ಎರಡು ದಿವಸಗಳು ಕೂಡ ನಡೀತದೆ. ಇಲ್ಲಿ ವಿಶೇಷವಾದಂಥ ಆಕರ್ಷಣೆಗಳಿದೆ. ಬಹಳ ಮುಖ್ಯವಾಗಿ ನಾವಿಲ್ಲಿ ಒಂದಷ್ಟು ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ. ಬಹಳ ಮುಖ್ಯವಾಗಿ ಕ್ರಿಸ್ಮಸ್ ಕೇಲ್ ಸ್ಪರ್ಧೆ, ಅದೇ ರೀತಿ ಕ್ರಿಸ್ಮಸ್ ಕ್ಯಾರಲ್ ಹಾಡುಗಳ ಒಂದು ಸ್ಪರ್ಧೆ, ಅದೇ ರೀತಿ ಕ್ರಿಸ್ಮಸ್ ಕೇಕ್ ಇದು ಸ್ಪರ್ಧೆ, ಅದೇ ರೀತಿ ಸ್ಟಾರ್ ಸ್ಪರ್ಧೆ, ಇಂಥ ಹಲವಾರು ಸ್ಪರ್ಧೆಗಳನ್ನು ಕೂಡ ಇಡುವ ಮೂಲಕ ಒಂದು ಒಂದಷ್ಟು ಪ್ರತಿಭೆಗಳಿಗೆ, ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಅದೇ ರೀತಿ ಇನ್ನಷ್ಟು ಬಹಳ ಮುಖ್ಯವಾಗಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ನಿರಂತರವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರ ಬಹಳ ಮುಖ್ಯವಾಗಿ ಸಂಗೀತ ರಸಸಂಜೆ, ಈ ಕಾರ್ಯಕ್ರಮಗಳನ್ನು ಕೂಡ ನಾವು ಅಲ್ಲಿ ನಡೆಸ್ತಾ ಇದ್ದೇವೆ. ಹಲವಾರು ರೀತಿ ಇಡೀ ಕುಟುಂಬ ಸಮೇತರಾಗಿ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವ ನಿಟ್ಟಿನಲ್ಲಿ ಎರಡು ದಿವಸಗಳು ಕೂಡ ಹಲವಾರು ರೀತಿಯ ಕಾರ್ಯಕ್ರಮಗಳು, ಹಾಡುಗಳು, ನೃತ್ಯಗಳು ಇವೆಲ್ಲವುಗಳನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇನ್ನೊಂದು ವಿಶೇಷ ಆಕರ್ಷಣೆ ಅಂದರೆ ಒಂದಷ್ಟು ಆಹಾರ ಮಳಿಗೆಗಳು, ಈ ಕ್ರಿಸ್ಮಸ್ಸಿನ ಸ್ಪೆಷಲ್ ಏನಿದೆ, ವಿಶೇಷತೆ ಏನಿದೆ ಅಂತ ಎಲ್ಲ ಆಹಾರ ಮಳಿಗೆಗಳನ್ನು ಕೂಡ ಅಲ್ಲಿ ಇಟ್ಟಿದ್ದೇವೆ. ಒಟ್ಟಾರೆಯಾಗಿ ಹಬ್ಬದ ಸವಿಯನ್ನು ಸವಿಬೇಕಂತೇಳಿ ಇಡೀ ಮಂಗಳೂರಿನ ಜನತೆಗೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಕ್ರಿಸ್ಮಸ್ನ ಸ್ಪೆಷಲ್ ಆದಂಥ ಕುಸ್ವಾರ್, ಇದು ಕೂಡ ಸ್ಟಾಲ್ ಅಲ್ಲಿ ಇರುತ್ತೆ. ಅದೇ ರೀತಿ ಇನ್ನೊಂದು ವಿಶೇಷ ವೈನ್ ಮೇಳ, ಈ ವೈನ್ ಮೇಳವನ್ನು ಕೂಡ ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಹೀಗೆ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳು, ಮುಖ್ಯವಾಗಿ ನಮ್ಮ ಕಲ್ಚ ಕಲ್ಚರಲ್ ಪ್ರೋಗ್ರಾಮಲ್ಲಿ ಅಲ್ಲಿ ಜೆರ್ರಿ ಬೋಂದೆಲ್ ಅವರ ಟೀಮ್ ಬ್ರಾಸ್ ಬ್ಯಾಂಡ್ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಾಡ್ತಾ ಇದ್ದೇವೆ. ಯೂನಿವರ್ಸಲ್ ಮೆಲೋಡಿಯಸ್ ರಾಜೇಶ್ ಮತ್ತು ತಂಡದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ಅದೇ ರೀತಿ ವಿನ್ಸೆಂಟ್ ಫೆರ್ನಾಂಡಿಸ್ ರವರ ತಂಡದಿಂದ ಮೊಗಾಚಿ ಲಾರ ಅನ್ನುವಂಥ ಕೊಂಕಣಿ ಹಾಡುಗಳ ಒಂದು ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನಡೆಸ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾಗಿ ಸೈಮನ್ ಬಜಾಲ್ ಅವರ ಒಂದು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಕ್ಯಾರಲ್ ಹಾಡುಗಳು ಇಲ್ಲೂ ಇದಿದೆ. ಅದೇ ರೀತಿ ರೆಮೋನಾ ತಮಗೆಲ್ಲ ಗೊತ್ತಿದೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ನಮ್ಮ ತುಳುನಾಡಿನ ಹೆಮ್ಮೆಯ ಹುಡುಗಿ ಹೆಸರು ಮಾಡಿರ್ತಕ್ಕಂಥ ಆ ಆ ಹುಡುಗಿಯ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಜಾಯಲ್ ಅತ್ತೂರ್ ಮತ್ತು ಅವರ ತಂಡದಿಂದ ಮತ್ತೊಂದು ದಿವಸ ಆರ್ಕೆಸ್ಟ್ರಾ ಕಾರ್ಯಕ್ರಮ ಕೂಡ ಇದೆ. ಹೀಗೆ ಒಂದು ರೀತಿ ಡಿಫ್ರೆಂಟ್ ಆಗಿರ್ತಕ್ಕಂಥ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಿಕ್ಸಪ್ ಮಾಡಿ ಈ ಒಂದು ಎರಡು ದಿವಸಗಳು ಕೂಡ ಈ ಕ್ರಿಸ್ಮಸ್ ಹಬ್ಬದ ಒಂದು ಸೌಹಾರ್ದ ಕ್ರಿಸ್ಮಸ್ ಹಬ್ಬದ ಒಂದು ಸಂಭ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ನಮ್ಮ ಆಶಯ ಎಲ್ಲ ಧರ್ಮಗಳ ಜನರು ಒಟ್ಟಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಅನ್ನುವಂಥದ್ದು ಒಂದು ಆಶಯ ಇದೆ. ಈಗಾಗಲೇ ಒಂದು ದೊಡ್ಡ ಮಟ್ಟದ ಪ್ರಚಾರನೂ ಆಗಿದೆ. ಸರ್ವ ಧರ್ಮದ ಜನಗಳು ಕೂಡ ಭಾಗವಹಿಸುವಂಥ ಒಂದು ಒಳ್ಳೆಯ ಒಂದು ಲಕ್ಷಣಗಳಿವತ್ತು ಕಾಣ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ನಮ್ಮ ಮದರ್ ತೆರೇಸಾ ವಿಚಾರ ವೇದಿಕೆ ಎಂಟು ವರ್ಷಗಳಿಂದ ನಮ್ಮ ಮೇನ್ ಘೋಷಣೆ ಪ್ರೀತಿ ಹರಡಲಿ ಎಲ್ಲೆಡೆ, ಇದು ನಮ್ಮ ಪ್ರಧಾನ ಘೋಷಣೆ ಇಟ್ಕೊಂಡು ಎಂಟು ವರ್ಷಗಳಿಂದ ನಿರಂತರವಾದಂಥ ಕಾರ್ಯಕ್ರಮಗಳು, ಅದು ವಿಚಾರ ಸಂಕಿರಣ, ಈ ರೀತಿಯ ಸೌಹಾರ್ದ ಹಬ್ಬಗಳು, ಅದೇ ರೀತಿ ಮದರ್ ತೆರೇಸರಿಗೆ ಮಕ್ಕಳಂದರೆ ಪಂಚಪ್ರಾಣ, ಆ ಮಕ್ಕಳನ್ನು ಕೂಡ ನಾವು ವರ್ಷಕ್ಕೊಮ್ಮೆ ಬೇ ಬೇಸಿಗೆ ಶಿಬಿರದ ಮೂಲಕ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಅದೇ ರೀತಿ ಮಂಗಳೂರು ದಸರಾ ನಮ್ಮ ನಾಡ ಹಬ್ಬ, ಆ ಕಾರ್ಯಕ್ರಮದಲ್ಲೂ ಕೂಡ ನಾವು ಜನದ ಮಧ್ಯೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಹೀಗೆ ಒಟ್ಟಾರೆಯಾಗಿ ನಮ್ಮ ವೇದಿಕೆ ಕ್ಯಾಥೋಲಿಕ್ ಸಭಾ ಆಗಲಿ ಅಥವಾ ನಮ್ಮ ಸಾಮರಸ್ಯ ಮಂಗಳೂರು, ಇಂಥ ಅನೇಕ ಸೌಹಾರ್ದತೆಯನ್ನು ಬಯಸ್ತಕ್ಕಂಥ ಅನೇಕ ಸಂಘಟನೆಗಳು ಮಂಗಳೂರಿನಲ್ಲಿದೆ. ಅವರೆಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ನಿರಂತರವಾದಂಥ ಕಾರ್ಯಕ್ರಮಗಳನ್ನು ಈ ಮಂಗಳೂರಿನಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಇವತ್ತು ಪ್ರಧಾನ ಕಾರ್ಯಕ್ರಮ ಸೌಹಾರ್ದ ಕ್ರಿಸ್ಮಸ್ ಉತ್ಸವ. ಈ ಕಾರ್ಯಕ್ರಮವನ್ನು ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಬರುವ ಹಾಗೆ ಮಾಧ್ಯಮದ ಮಿತ್ರರು ತಾವುಗಳು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ಉಳಿದ ವಿಚಾರವನ್ನು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ರಾಯ್ ಕ್ಯಾಸ್ಟಲ್ ಸರ್ ಮ ಹೇಳಬೇಕಾಗಿ ವಿನಂತಿ.
ಎಲ್ರಿಗೂ ಈ ದಿನದ ಶುಭವಂದನೆಗಳು. ಏಕ್ ವಿವಿಧತೆಯಲ್ಲಿ ಏಕತೆ, ಇದೇ ಭಾರತದ ಒಂದು ಸಂಕೇತ, ನಮ್ಮ ಒಟ್ಟುಗೂಡುವಿಕೆಯ ಒಂದು ಉದ್ದೇಶ. ಈ ವಿವಿಧತೆಯಲ್ಲಿ ಏಕತೆಯನ್ನು ಸಾರಲು ನಾವು ಈ ಭಾರತದ ಕರಾವಳಿ ನಗರದಲ್ಲಿ ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಸೌಹಾರ್ದ ಕ್ರಿಸ್ಮಸ್ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ನಾವು ಇದನ್ನು ಒಂದು ವೇದಿಕೆ ಕಾರ್ಯಕ್ರಮವಾಗಿ ನಡೆಸಿ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿ ಒಂದು ನಾಲ್ಕೈದು ಗಂಟೆಯ ಕಾರ್ಯಕ್ರಮ ನಾವು ಮಾಡ್ತಿದ್ದೇವೆ. ಆದರೆ ಈ ಸಲ ಒಂದು ವಿಶಿಷ್ಟವಾಗಿ ಇದನ್ನು ನಾವು ಆಚರಿಸಬೇಕು. ನಮ್ಮ ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ನಾವು ಏನೆಲ್ಲ ಆಚರಣೆಗಳು ಮಾಡ್ತೇವೆ, ಏನು ತಿಂಡಿ ತಿನಿಸುಗಳು ನಾವು ಮಾಡ್ತೇವೆ, ಪ್ರತ್ಯೇಕವಾಗಿ ಇದು ವರ್ಷಕ್ಕೆ ಒಮ್ಮೆ ಮಾತ್ರ ಸಿಗುವ ಒಂದು ತಿಂಡಿ ತಿನಿಸುಗಳ ಹಬ್ಬ ಅಂತೇಳಿ ಹೇಳ್ಬೋದು. ಕ್ಯಾಥೋಲಿಕರ, ಕರಾವಳಿ ಕ್ಯಾಥೋಲಿಕರ ಸಾಂಸ್ಕೃತಿಕ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದೆ ಅದೆಲ್ಲ ಒಂದೇ ಜಾಗದಲ್ಲಿ ನೋಡುವಂತೆ ಆಗ್ಬೇಕಂತ ನಾವು ಈ ಸಲ ಮಂಗಳೂರಿನ ಕದ್ರಿ ಪಾರ್ಕ್ನ ರಂಗಮಂದಿರದಲ್ಲಿ ಆ ಓಪನ್ ಸ್ಟೇಜಲ್ಲಿ ಹಮ್ಮಿಕೊಂಡಿದ್ದೇವೆ. ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಶನಿವಾರ ಮತ್ತು ಆದಿತ್ಯವಾರ ಮಧ್ಯಾಹ್ನ ಎರಡೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ನಾವು ನಿರಂತರವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಸುನೀಲ್ ಅವರು ಹೇಳಿದ ಹಾಗೆ ಕೆಲವು ವಿವಿಧ ಸ್ಪರ್ಧೆಗಳಿವೆ. ಹಾಗೆಯೇ ನಮ್ಮ ಸಂಸ್ಕೃತಿ, ಕರಾವಳಿಯ ಸಂಸ್ಕೃತಿಯನ್ನು ತೋರಿಸುವ ಬ್ರಾಸ್ ಬ್ಯಾಂಡ್ ಆಗಲಿ, ಯಾ ಆ, ಅಲ್ಬುಕರ್ಕ್ ಪಂಗಡದಿಂದ ನಮ್ಮ ಆ, ಸೈಮನ್ ಬಜಾಲ್ ಅವರು ನಡೆಸುವ ಕ್ಯಾರಲ್ ಸಿಂಗಿಂಗ್ ಆಗಲಿ, ಇದು ಬಹಳ ಒಂದು ವಿಶಿಷ್ಟವಾಗಿ ಈ ಆ, ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಗಳ ಸ- ಒಟ್ಟಿಗೆ ನಮ್ಮ ಆಹಾರ ಪದ್ಧತಿಗಳು, ನಮ್ಮ ಈ ಕ್ಯಾಥಲಿಕರು ಪ್ರತ್ಯೇಕವಾಗಿ ಕರಾವಳಿಯಲ್ಲಿ ಏನು ಆಹಾರ ಪದ್ಧತಿಗಳಿವೆ, ಏನು ತಿಂಡಿ ತಿನಿಸುಗಳಿವೆ, ಇದರ ಪ್ರದರ್ಶನ ಮತ್ತು ಸೇಲ್ ಕೂಡ, ಮಾರಾಟ ಕೂಡ ಇಲ್ಲಿ ಇರ- ಇರಲಿದೆ. ಮತ್ತು ವಿಶೇಷವಾಗಿ ವೈನ್ ಉತ್ಸವ ನಡೆಯಲಿದೆ. ವೈನ್ಸ್ ಆ್ಯಂಡ್ ಸ್ಪಿರಿಟ್ಸ್ ಇವರಿಂದ ಈ ಎರಡು ದಿನದ ಕಾರ್ಯಕ್ರಮದಲ್ಲಿ ಸಂದರ್ಭದಲ್ಲಿ ಅವ್ರದ್ದು ವೈನ್ಸ್ ಮಾಡುವುದು, ಮೈ ವೈನ್ ಟೇಸ್ಟಿಂಗ್ ಮತ್ತು ವೈನನ್ನು ಹೇಗೆ ಪ್ರೆಸ್ ಮಾಡ್ತಾರೆ, ಅದೆಲ್ಲ ಅವರು ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಸೊ ಇದೊಂದು ಸಾಧಾರಣವಾಗಿ ಆ, ನಾವು ಏನು ಕ್ರಿಸ್ಮಸ್ ಹಬ್ಬ ನಡಿ ನಡೀತೇವೆ ಬೇರೆ ಸಂದರ್ಭದಲ್ಲಿ, ಅದನ್ನು ಬಿಟ್ಟು ವಿಶಿಷ್ಟವಾಗಿ ಒಂದು ಎರಡು ದಿನದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಾವುಗಳು ಇದರಲ್ಲಿ ಭಾಗವಹಿಸಬೇಕು ಮತ್ತು ಇದಕ್ಕೆ ಆದಷ್ಟು ಪ್ರಚಾರ ಕೊಟ್ಟು ನಮ್ಮ ಮಂಗಳೂರಿನ ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಗಳ ಮೂಲೆಗಳಿಂದ ಜನರನ್ನು ಆ, ಸೇರಿಸಲಿಕ್ಕೆ ಅನುಕೂಲವಾಗಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ಈ ಕಾರ್ಯಕ್ರಮ ಆ, ಸು ಆ, ನಡೀಲಿಕ್ಕೆ ನಮಗೆ ಕ್ಯಾಥಲಿಕ್ ಸಭಾದವರು ಸಹಕಾರ ಕೊಟ್ಟಿದ್ದಾರೆ. ಅವರು ಅಧ್ಯಕ್ಷರು ನಮ್ಮೊಟ್ಟಿಗೆ ಇದ್ದಾರೆ.